ಕಡಲೆಬೇಳೆ, ಎರಡು ಉದ್ದಿನಬೇಳೆ ಒಗ್ಗರಣೆಗೆ ಹಾಕೋಬೇಕು. ಕಡಲೆಬೇಳೆ ಹುರಿದಿಟ್ಕೊ ಕಡಲೆ ಬೀಜ ಹುರಿದಿಟ್ಕೊಂಡಿದ್ದೀನಿ, ಅದನ್ನು ಆಮೇಲೆ ಹಾಕೋಣ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಕುಟ್ಕೋತಾ ಇದ್ದೀನಿ. ಯಾಕೆಂದರೆ ಈಗ ಕೋಲ್ಡ್ ಇದೆ ಅಲ್ವಾ ಬೆಂಗಳೂರಲ್ಲಿ, ಚೆನ್ನಾಗಿ ಒಂಥರ ಬೆಳಗ್ಗೆ ಎದ್ದ ತಕ್ಷಣ ಫುಲ್ ಕೊಡಿಸ್ಲಿಲ್ಲ, ಹಾಗಾಗಿ ಶೀತ ಇನ್ಫೆಕ್ಷನ್ಸ್ಗಳು ಜಾಸ್ತಿ ಆಗುತ್ತೆ, ಕೆಮ್ಮು ಶೀತ. ಹಾಗಾಗಿ ಮಕ್ಕಳಿಗೆ ಯಾರು ಒಂದು ರೀತಿಲಿ ಕಷಾಯ ಕೇಳಲ್ಲ. ಹಾಗಾಗಿ ನಾವು ನಮ್ಮದೊಂದು ಪ್ಲ್ಯಾನ್ ಮಾಡ್ಕೊತಿದ್ದೀವಿ. ಏನಂದರೆ ನೋಡಿ, ಈ ಥರ ಕುಟ್ಟಿ ಹಾಕೋದ್ರಿಂದ ಚಿತ್ರಾನ್ನದಲ್ಲಿ ಚಿತ್ರಾನ್ನ ಅಂದರೆ ಇಷ್ಟ ಅವ್ರಿಗೆ, ಅದ್ರ ಜೊತೆಗೆ ಇದನ್ನು ನಾವು ಮಾಡಿಕೊಡೋದ್ರಿಂದ ಸ್ವಲ್ಪ ಹೆಲ್ತಿಗೆ ಒಳ್ಳೆಯದು. ನೋಡಿ, ಹಸಿಮೆಣಸಿನ್ಕಾಯಿ ಅರಿಶಿನ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಸ್ವಲ್ಪ ಕೋಲ್ಡು ಇದ್ದಾಗ ನಾವು ಈ ಥರ ಚಿತ್ರಾನ್ನ ಮಾಡ್ಕೊಂಡು ತಿನ್ನೋದ್ರಿಂದ ಸ್ವಲ್ಪ ಶೀತ ಕಮ್ಮಿ ಆಗುತ್ತೆ. ಯಾಕಂದರೆ ಕಾಳುಮೆಣಸು ಸ್ವಲ್ಪ ಬಾಯಿ ಸಿಗುತ್ತೆ, ಚೆನ್ನಾಗಿ ಕಡಿದು ತಿಂತಾರೆ ಅನ್ನ ಜೊತೆಗೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಈರುಳ್ಳಿ ಟೊಮೆಟೊ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು, ಮಾವಿನಕಾಯಿ ತುರಿ ಸ್ವಲ್ಪ ಹಾಕ್ತಾಯಿದ್ದೀನಿ ಇದ್ರ ಜೊತೆಗೆ. ಹಾಗೆ ಕಡಲೆ ಬೀಜ ಕೂಡ ಹಾಕ್ತಾಯಿದ್ದೀನಿ ಹುರಿಕೊಂಡಿದ್ದು. ತುಂಬಾ ಹಾಕಿಲ್ಲ, ಸ್ವಲ್ಪ ಹಾಕಿ ಚೆನ್ನಾಗಿ ನೋಡಿ ಇವಾಗ ಫಿನಿಶಿಂಗ್ ಆಯ್ತಾ ಬಂತು ಗುಜ್ಜು. ಎಷ್ಟು ಸ್ವಲ್ಪ ತೊಗೊಂಡು ಕೈಸಿ ಕಲಿಸ್ಕೊಂಡು ಹಾಕಿದ್ದು ಎತ್ತಿಟ್ಕೊತೀನಿ. ಇದಾಗಿ ಮಸಾಲೆ ಚಿತ್ರ ಮಾಡಿಕೊಟ್ಟಿದ್ದೀನಿ, ಟೇಸ್ಟ್ ನೋಡಿ.
ಸೂಪರ್ ಆಗಿದೆ, ಖಾರ ಖಾರವಾಗಿ. ನೀವು ಟ್ರೈ ಮಾಡಿ.